ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು. ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ, ಗೊತ್ತಾಯ್ತಾ? ಮಾಲ್ ಕೆಳಗಡೆ ಇಡ್ಬೇಕು, ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು.
Bengaluru ಇನ Jayanagar ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿ ವೃದ್ಧನೊಬ್ಬ ಎರಡೂ ಕೈಗಳಲ್ಲಿ ಬ್ಯಾಗ್ಗಳನ್ನು ಹೊತ್ತುಕೊಂಡು ಹೋಗ್ತಾ ಇದ್ದ ವೇಳೆ BBMP ಮಾರ್ಷಲ್ಗಳು ಹಿಡಿದು ಬಲವಂತವಾಗಿ ಬ್ಯಾಗ್ ಕಿತ್ತುಕೊಂಡು ದಂಡ ವಸೂಲಿಗೆ ಮುಂದಾಗಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಏ ಬಿಡ್ರಿ, ಅದೇನ್ ಕಳ್ತನ ಮಾಡಿದಾರ, ಅದೇನ್ ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ. ಕಳ್ತನ ಮಾಡಿದಾರ, ಈ ತರ ಮಾಡ್ತೀರಾ, ಬಿಡಿ ಅದನ್ನ. ಅವರು ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ ಅವರು, ಗೊತ್ತಾಯ್ತಾ? ನೆಲದಲ್ಲಿ ಇಟ್ಟೇ ಇಲ್ಲ ಅವರು. ಹಾ, ನೆಲದಲ್ಲಿ ಇಟ್ಟಿಲ್ಲ ಅವರು. ಇಳ್ಕ ಅವ್ರು ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ ಅವರು, ಮಾರಿಲ್ಲ. ಕೊಡಿ ಅವ್ರ ಕೈ ಬ್ಯಾಗ್, ಅದು ಬ್ಯಾಗ್ ಕೊಡಿ ಅದು.
ಹೌದು, Bengaluru ಇನಲ್ಲಿ ಕೋವಿಡ್ ವೇಳೆ ಮಾಸ್ಕ್ ಧರಿಸದ ಜನರಿಂದ ಕೋಟ್ಯಾಂತರ ರೂಪಾಯಿ ದಂಡ ವಸೂಲಿ ಮಾಡಿದ BBMP ಮಾರ್ಷಲ್ಗಳು ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ ಹಿಡಿದು ಸುಲಿಗೆ ಮಾಡ್ತಾ ಇರೋದು Jayanagar ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿ ನಡೆದಿದೆ. ಕಳೆದ ವರ್ಷ Jayanagar ಬಿಡಿಎ ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿಯ ಎಲ್ಲಾ ಫುಟ್ಪಾತ್ ವ್ಯಾಪಾರಿಗಳನ್ನು ತೆರವುಗೊಳಿಸಿ ಒಕ್ಕಲೆಬ್ಬಿಸಲಾಗಿತ್ತು. ನಂತರ ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿ ಯಾವುದೇ ಫುಟ್ಪಾತ್ ವ್ಯಾಪಾರಿಗಳು ಬಾರದಂತೆ ಮಾರ್ಷಲ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಆದರೆ ಈ ಮಾರ್ಷಲ್ಗಳು ಯಾವುದೇ ವ್ಯಾಪಾರಿಗಳು ಅಲ್ಲಿ ಸಾಮಗ್ರಿಗಳನ್ನು ಹೊತ್ತು ಸಾಗಿದ್ರೂ ಅವರನ್ನು ಹಿಡಿದು ಸಾಮಗ್ರಿಗಳನ್ನೆಲ್ಲ ಕಿತ್ತುಕೊಂಡು ದಂಡವನ್ನು ವಿಧಿಸ್ತಾ ಇದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಇದೇ Jayanagar ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿ ವೃದ್ಧ ವ್ಯಾಪಾರಿಯೊಬ್ಬ ಎರಡೂ ಕೈಗಳಲ್ಲಿ ಬ್ಯಾಗ್ಗಳನ್ನು ಹಿಡಿದುಕೊಂಡು ಅಲ್ಲಿ ಸಾಗಿದ್ದಾನೆ. ಆದರೆ ಈ ವೃದ್ಧ ಫುಟ್ಪಾತ್ನಲ್ಲಿ ಎಲ್ಲಿಯೂ ಕೂಡ ಬ್ಯಾಗ್ಗಳನ್ನು ಇಟ್ಕೊಂಡು ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಯನ್ನು ಉಂಟು ಮಾಡಿಲ್ಲ. ಆದರೂ ಕೂಡ ಮಾರ್ಷಲ್ಗಳು ಅಲ್ಲಿದ್ದಂತಹ ವೃದ್ಧ ಬ್ಯಾಗ್ ವ್ಯಾಪಾರಿಯನ್ನ ಹಿಡಿದು ಬ್ಯಾಗ್ಗಳನ್ನು ಕಿತ್ತುಕೊಳ್ಳಲು ಮುಂದಾಗಿದ್ದಾರೆ. ಆಗ ಬಡ ವ್ಯಾಪಾರಿ ಅಳುತ್ತಾ ದಯನೀಯ ಸ್ಥಿತಿಯಲ್ಲಿ ನನ್ನ ಬ್ಯಾಗ್ಗಳನ್ನು ಬಿಟ್ಟು ಬಿಡಿ ಅಂತ ಮಾರ್ಷಲ್ಗಳಿಗೆ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಇದೆಲ್ಲವನ್ನ ನೋಡಿದಂತಹ ಅಲ್ಲಿನ ಜನರು ಕೂಡಲೇ ವೃದ್ಧ ಬಡ ವ್ಯಾಪಾರಿಯ ಪರವಾಗಿ ಮಾತನಾಡಿದ್ದಾರೆ. ನೀವು ಆ ವೃದ್ಧ ವ್ಯಾಪಾರಿಯನ್ನ ಬಿಟ್ಟು ಬಿಡಿ, ಅವರು ಪಾದಚಾರಿ ಮಾರ್ಗದಲ್ಲಿ ಬ್ಯಾಗ್ ಇಟ್ಕೊಂಡು ಮಾರಾಟವನ್ನ ಮಾಡ್ತಾ ಸಾರ್ವಜನಿಕರ ಸಂಚಾರಕ್ಕೆ ಅಡ್ಡಿಪಡಿಸಲಿಲ್ಲ. ಅವರು ಬ್ಯಾಗ್ಗಳನ್ನು ಹೊತ್ತುಕೊಂಡು ಹೋಗಲು ಅವಕಾಶ ಇಲ್ವೇ? ಒಂದ್ ವೇಳೆ ಈ ಬೀದಿಗಳಲ್ಲಿ ಸಾಮಗ್ರಿಗಳನ್ನು ಹೊತ್ತು ಮಾರಿದ್ರೂ ತಪ್ಪೇನಿದೆ? ನೀವು ಅವರನ್ನ ಬಿಡಿ, ಇಲ್ಲ ಅಂತ ಅಂದ್ರೆ ಸಾರ್ವಜನಿಕರೆಲ್ಲರೂ ಒಂದಾಗಿ ನಿಮ್ಮಿಂದ ಅವರನ್ನ ಬಿಡಿಸಬೇಕಾಗ್ತದೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ನಡೆದ್ರೂ ಕೂಡ ಯಾರ ಮಾತನ್ನ ಕೇಳಿದಂತಹ ವೃದ್ಧನ ಕೈಯಲ್ಲಿದ್ದ ಬ್ಯಾಗ್ಗಳನ್ನು ಹಿಡಿದುಕೊಂಡಂತಹ ಮಾರ್ಷಲ್ ಜಪ್ಪಯ್ಯ ಅಂತಿಲ್ಲ. ನಂತರ ಮತ್ತೊಬ್ಬ ಮಾರ್ಷಲ್ಗೆ ಕರೆ ಮಾಡಿ ಕರೆಸ್ಕೊಂಡಿದ್ದಾನೆ. ಆಗ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾದ ನಂತರ ಅಲ್ಲಿಂದ ವೃದ್ಧನನ್ನ ಬಿಟ್ಟು ಕಳುಹಿಸಿದ್ದಾನೆ.
ಅವ್ರ ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ ಅವರು, ಮಾರಿಲ್ಲ. ಕೊಡಿ ಅವ್ರ ಕೈ ಬ್ಯಾಗ್, ಅದು ಬ್ಯಾಗ್ ಕೊಡಿ, ಅದು ಬ್ಯಾಗ್ ಕೊಡಿ, ಅದನ್ನ ಕೊಡ್ರಿ ಬ್ಯಾಗ್ ಅವ್ರ ಕೈಲಿ, ಬ್ಯಾಗ್ ಕೊಡಿ ಅವ್ರಿಗೆ. ಆಯ್ತು, ಹೊರಗಡೆ ಬಿಡಿ ಅವರು. ಈ ತಗೊಂಬಂದಿರ ಅಷ್ಟೇ, ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು? ಬ್ಯಾಗ್ಗಳು ಕಿತ್ಕೊಳಕ್ ಯಾರು ಹೇಳಿಲ್ಲ ಇಲ್ಲಿ.